ನಮಸ್ಕಾರ. ಅಷ್ಟಾವಕ್ರ ಗೀತೆಯಲ್ಲಿ ಮೊದಲು ಜನಕ ಪ್ರಶ್ನೆ ಕೇಳ್ತಾನೆ, ತದನಂತರ ಅಷ್ಟಾವಕ್ರ ಉತ್ತರ ಕೊಡ್ತಾ ಹೋಗ್ತಾನೆ. ಮೊದಲು ಅವನ ಜನಕ ಕೇಳಂತ ಪ್ರಶ್ನೆ ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದೀವಿ, ಮತ್ತೆ ಬ್ರಷ್ ಅಪ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ. ಆ ಜನಕ ಮಹಾರಾಜನ ಪ್ರಶ್ನೆ ಹೀಗಿದೆ: ಹೇ ಪ್ರಭುವೇ, ಜ್ಞಾನವನ್ನು ಹೇಗೆ ಪಡೆಯಬೇಕು? ಮೋಕ್ಷವು ಹೇಗೆ ಸಿಗುತ್ತದೆ? ಹಾಗೂ ವೈರಾಗ್ಯವು ಹೇಗೆ ಪ್ರಾಪ್ತವಾಗುತ್ತದೆ? ನಾನು ಕೇಳಿದ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ. ಇಲ್ಲಿ ಮುಖ್ಯವಾದ ಅಂಶಗಳು: ಪ್ರಶ್ನೆ ಕೇಳುವುದರ ಮಹತ್ವ, ಮೂರು ಪ್ರಶ್ನೆಗಳು, ಜ್ಞಾನ, ಮುಕ್ತಿ, ವೈರಾಗ್ಯ, ಸಾಮ್ಯತೆ, ಇವು ಮೂರು ಭವಿಷ್ಯದಲ್ಲಿ ದೊರಕುವಂಥದ್ದು, ಹಾಗೂ ಪ್ರಭು ಪದದ ಬಳಕೆ. ಕಳೆದ ಸಂಚಿಕೆ ನೋಡ್ಬೇಕಾದ್ರೆ ಪ್ರಭು ಅಂತಂದ್ರೆ ಒಡೆಯ, ನೀನು ಒಡೆಯ, ನಾನು ಶರಣಾಗಿದ್ದೇನೆ ಅಂತ ಶರಣಾಗುವ ರೀತಿಯಲ್ಲಿ ಪ್ರಭು ಅನ್ನೋ ಅರ್ಥವನ್ನ ನಾವು ನೋಡಿದ್ವಿ. ಈಗ ಪ್ರಭುಗೆ ಇನ್ನೊಂದು ಅರ್ಥವನ್ನ ನೋಡೋಣ. ಅದಕ್ಕೂ ಮುಂಚೆ ನಾವು ಅಷ್ಟಾವಕ್ರನ ಉತ್ತರವನ್ನ ನೋಡೋಣ. ಒಂದು ವೇಳೆ ನೀನು ಮೋಕ್ಷವನ್ನು ಬಯಸುವೆಯಾದರೆ, ಹೇ ಮಗನೇ, ವಿಷಯಗಳನ್ನು ವಿಷದಂತೆ ತ್ಯಜಿಸಿ ಕ್ಷಮೆ, ಸರಳತೆ, ದಯೆ, ಸಂತೋಷ ಹಾಗೂ ಸತ್ಯವನ್ನು ಅಮೃತದಂತೆ ಸೇವಿಸು. ಜನಕ ಮಹಾರಾಜ ಪ್ರಭು ಅಂತನ ಕರೆದ, ಪ್ರಭುವೇ ಅಂತ ಕರೆದ. ಆದ್ರೆ ಇಲ್ಲಿ ಅಷ್ಟಾವಕ್ರ ಮಗನೇ ಅಂತ ಕರೀತಾನೆ, ತಾತ್ ಅಂತ ಪದ ಬಳಸ್ತಾನೆ. ತಾನು ಪ್ರಭು ಅಂತ ಕರೆದ್ರು ಜನಕ ಮಹಾರಾಜ, ಅಷ್ಟಾವಕ್ರ ಅವನ ಶಿಷ್ಯ ಅಂತನೋ ಮತ್ತೊಂದು ಕರೀಲಿಲ್ಲ, ಅವನು ಮಗನೇ ಅಂತ ಕರೀತಾನೆ. ಇಲ್ಲಿ ಪ್ರಭು ಅನ್ನೋ ಪದ ತುಂಬಾ ಚೆನ್ನಾಗಿದೆ. ಯಾರು ಪ್ರಭೆ ಅಂತೇನಿದೆ, ಬೆಳಕಂತೇನಿದೆ, ಪ್ರಭೆಯನ್ನ ನೀಡುವವನು ಪ್ರಭು. ಹೇಗೆ ಪ್ರಭಾಕರ ಅಂತ ಸೂರ್ಯನನ್ನು ಕರಿತೀವಿ, ಪ್ರಭೆಯನ್ನ ನೀಡುವಂತವನು. ಹಾಗೆ ಯಾರು ಪ್ರಭೆಯನ್ನ ನೀಡುತ್ತಾನೋ, ಪ್ರಭೆಯ ಆಗಿದ್ದಾನೋ ಆತ ಪ್ರಭು. ಯಾವ ಪ್ರಭೆ, ಯಾವ ಬೆಳಕು? ಜ್ಞಾನದ ಬೆಳಕು. ಗುರುವಿನಲ್ಲಿ ಜ್ಞಾನದ ಬೆಳಕಿದೆ. ಆ ಜ್ಞಾನದ ಬೆಳಕನ್ನ ಎಲ್ಲರಿಗೂ ನೀಡೋದ್ರಿಂದ ಹಾಗಾಗಿ ಅವನು ಪ್ರಭು. ಇಲ್ಲಿ ಶರಣಾಗಿದ್ದೇನೆ, ನಾನು ನಿನ್ನ ಶಿಷ್ಯ ಅಂತ, ಸೇವಕ ಅಂತ ಶರಣಾದ್ರೂ ಕೂಡ ಅವನು ಪ್ರಭು, ನೀ ಬೆಳಕನ್ನು ನೀಡುವನಾದ್ರಿಂದ ಅನ್ನೋ ಅರ್ಥ ಬರೋದು. ಇವನಲ್ಲಿ ತಾನನ್ನ ಪ್ರಭು ಅಂತ ಕರೀಲಿ, ಒಡೆಯ ಅಂತ ಕರೀಲಿ, ಗುರು ಅಂತ ಕರೀಲಿ, ಅವನ ಶಿಷ್ಯ ಅಂತ ಕರೆದ್ರುವೆ ಈತ ಮಗನೇ ಅಂತ ಅಷ್ಟಾವಕ್ರ ಕರೀತಾನೆ. ಎಷ್ಟು ಪ್ರೀತಿಯಿಂದ ಕರೀತಾನೆ ನೋಡಿ. ಅಂದ್ರೆ ನಮಗೆ ಅವನು ಗುರು ಅಂತ ಇರ್ಬೋದು, ಆದ್ರೆ ಗುರುಗೆ ತಾನು ಗುರು ಅನ್ನೋ ಭಾವ ಇರೋದಿಲ್ಲ. ಯಾವ ಗುರುವಿಗೆ ತಾನು ಗುರು ಅನ್ನೋ ಭಾವ ಇರುತ್ತೋ ಆತ ಗುರುವೇ ಅಲ್ಲ. ಜಗದ್ಗುರು, ಸದ್ಗುರು ಅಂತ ಹಾಕೊಂಡ್ಬಿಟ್ಟ ತಕ್ಷಣ ಅವ್ರಿಗವ್ರೆ ಹಾಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಆತ ಗುರು ಅಲ್ಲ. ನಮಗೆ ಅವನು ಗುರು, ನಮಗೆ ಅವನು ಗುರು ಹೊರತು ಗುರುವಿಗೆ ತಾನು ಗುರು ಅನ್ನೋ ಭಾವ ಇರೋದಿಲ್ಲ. ಅದಕ್ಕೆ ಉದಾಹರಣೆ ಏನಂದ್ರೆ, ನಾನು ನಿನ್ನ ಶಿಷ್ಯ, ನಿನಗೆ ಶರಣು ಬಂದ ನನಗೆ ದಾರಿ ತೋರು. ಅರ್ಜುನ ಕೃಷ್ಣನಿಗೆ ಶರಣಾದಾಗ ನನಗೆ ದಿಕ್ಕು ತೋರಿಸ್ತಲ್ಲಪ್ಪ, ನಾನು ಶಿಷ್ಯನಾಗಿ ಬಂದಿದ್ದೇನೆ, ನನಗೆ ದಾರಿ ತೋರಿಸ್ಬೇಕು ಅಂತ ಅರ್ಜುನ ಕೇಳಿದಾಗ ಅವನ ಶಿಷ್ಯ ತನ್ನಂತಾನು ಅರ್ಜುನ ಒಪ್ಕೊಂಡಾಗ್ಲೂ ಇಡೀ ಗೀತೆಯಲ್ಲಿ ಅರ್ಜುನನನ್ನ ಕೃಷ್ಣ ಶಿಷ್ಯ ಅಂತ ಸಂಬೋಧಿಸೋದೇ ಇಲ್ಲ. ಅವನು ಕರೆಯೋದು ಈ ರೀತಿ: ಕೌಂತೇಯ, ಮಹಾಬಾಹು, ಕುರುನಂದನ, ಪಾರ್ಥ, ಗುಡಾಕೇಶ, ಧನಂಜಯ. ಅರ್ಜುನನನ್ನ ಪ್ರೀತಿಯಿಂದ ಹೀಗೆಲ್ಲ ಕೃಷ್ಣ ಕರೀತಾನೆ ಹೊರತು ಅವನ ಶಿಷ್ಯ ಅಂತ ಒಪ್ಕೊಂಡ ತಕ್ಷಣ ನಿನ್ನ ಶಿಷ್ಯ ಅಂತ ಅವನು ಕರೆಯೋದಿಲ್ಲ. ಉಪನಿಷತ್ ಕೂಡ ಸೌಮ್ಯ ಅಂತ ಪದ ಬಳಸುತ್ತೆ. ಗುರು ಶಿಷ್ಯನನ್ನ ಸೌಮ್ಯ ಅಂತ ಕರೆಯುತ್ತೆ. ಎಲ್ಲೋ ಇವನು ಶಿಷ್ಯ ಗುರುವನ್ನ ಗುರು ಅಂತ ಕರೆದ ತಕ್ಷಣ ಉಪನಿಷತ್ಕಾರ ಶಿಷ್ಯನನ್ನ ಶಿಷ್ಯ ಅಂತ ಕರೆಯೋದಿಲ್ಲ, ಸೌಮ್ಯ ಅಂತ ಪ್ರೀತಿಯಿಂದ ಕರೆಯುತ್ತೆ. ಹಾಗಿದು ಗುರು ಶಿಷ್ಯ ಸಂಬಂಧ ಅಂದ ತಕ್ಷಣ ನಮಗೆ ಅವನು ಗುರು ಎನ್ನುವ ಭಾವ ಹೊರತು ಆ ಗುರುವಿಗೆ ತಾನು ಗುರು, ನೀನು ಶಿಷ್ಯ, ನೀನ್ ಕೆಳಗಿದ್ಯಾ, ನಾನ್ ಮೇಲಿದ್ದೀನಿ, ನೀನ್ ಅಷ್ಟು ದೂರ ಕೂತ್ಕೋಬೇಕು, ನಾ ಇಷ್ಟು ದೂರ ಕೂತ್ಕೋಬೇಕು, ಅದೆಲ್ಲ ಅವನಿಗೆ ಗುರುಗಿರೋದಿಲ್ಲ. ನನಗೇನೋ ಭಾವ ಇರುತ್ತೆ, ಬಿಟ್ರೆ ಅವನು ಹತ್ತಿರದಲ್ಲಿರ್ತಾನೆ. ಯಾರು ಆ ಮಟ್ಟಕ್ಕೆ ಹತ್ತಿರಕ್ಕೆ ಇರ್ತಾನೆ ಶಿಷ್ಯನಿಗೆ, ಅವನು ನಿಜವಾದ ಗುರು. ಅದಕ್ಕೆ ಅದು ಉಪನಿಷತ್ತು. ಹತ್ತಿರದಲ್ಲಿ ಇರುವುದು, ಯಾರ ಹತ್ತಿರದಲ್ಲಿರುವುದು? ಗುರುವಿನ ಹತ್ತಿರ ಇರುವುದು, ಭಗವಂತನ ಹತ್ತಿರ ಇರುವುದು, ಸತ್ಯಕ್ಕೆ ಹತ್ತಿರವಾಗಿರುವುದು. ಅಧ್ಯಾತ್ಮ ಅಂದ್ರೆ ಹತ್ತಿರದಲ್ಲಿರುವುದು, ದೂರದಲ್ಲಿ ಕೂತ್ಕೊಳ್ಳೋದಲ್ಲ. ಅವನೆಲ್ಲೋ ಡಯಾಸಲ್ಲಿ ಕೂತಿರ್ತಾನೆ, ಅವನು ಯಾವ ದೊಡ್ಡ ದೊಡ್ಡ BMW ಬರ್ತಾನೆ, ನಾವು ಕೈ ಮುಕ್ಕೊಂಡು ನಿಂತಿರ್ತೀವಿ. ಅವನು ಗುರು ಆಗೋದಕ್ಕೆ ಸಾಧ್ಯ ಇಲ್ಲ. ನನಗಿಂತ ವಿಶೇಷವಾದ ವ್ಯಕ್ತಿ ಅವನಲ್ಲ, ನಮಗಿಂತ ಮೇಲ್ಪಟ್ಟ ಶ್ರೇಷ್ಠ ವ್ಯಕ್ತಿ ಅಲ್ಲ. ಆದ್ರೆ ನಾವೆಲ್ಲ ಕಳಪೆ ಜನಗಳಾಗ್ಬಿಡ್ತೀವಿ. ಇದು ಪೂರ್ಣಮದ ಪೂರ್ಣಮಿದ ಮಾದ್ರಿಂದ ಎಲ್ಲವೂ ಪೂರ್ಣವಾದ್ರಿಂದ ಅವನು ಪೂರ್ಣದ ಒಂದು ಭಾಗ, ನಾವು ಒಂದು ಪೂರ್ಣದ ಭಾಗವೇ. ಆದ್ದರಿಂದ ಇಲ್ಲಿ ಆತ ಮೇಲಲ್ಲ, ನಾವು ಕೀಳಲ್ಲ. ಹಾಗಾಗಿ ನಮಗೋನು ಗುರು ಅನ್ನೋ ಭಾವದ ನಾನು ಅವನಿಗೆ ಶಿಷ್ಯ ಅಂತ ಶರಣಾದ್ರುವೆ, ಪ್ರಭು ಅಂತ ನಮಸ್ಕರಿಸಿದ್ರು ಆತ ಮಗನಾಗಿ ಸ್ವೀಕರಿಸ್ತಾನೆ, ಅವನು ಪ್ರೀತಿಯಿಂದ ಗೆಳೆಯನಾಗಿ ಸ್ವೀಕರಿಸ್ತಾನೆ. ಇದು ಗುರು ಶಿಷ್ಯ ಸಂಬಂಧ, ಪ್ರೀತಿಯ ಸಂಬಂಧ. ಗುರುವನ್ನು ಮಾಡಿಕೊಳ್ಳುವುದರಿಂದ ಶ್ರೇಯಸ್ಸು ಆಗುವುದಿಲ್ಲ. ಗುರುವಿನ ಮಾತನ್ನು ಕೇಳಿ ಅದರಂತೆ ನಡೆದರೆ ಶ್ರೇಯಸ್ಸು. ಏಕೆಂದರೆ ಗುರುವು ಶಬ್ದವಾಗಿರುತ್ತಾನೆ, ಶರೀರವಲ್ಲ. ಗುರುವು ಶರೀರವಾಗಿರುವುದಿಲ್ಲ ಹಾಗೂ ಶರೀರ ಗುರುವಾಗಿರುವುದಿಲ್ಲ. ನೋಡಿ, ರಾಮ ಸುಖದಾಸರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ. ಗುರು ಅಂದ್ರೆ ಯಾವನೊಬ್ಬ ವ್ಯಕ್ತಿ ಅಲ್ಲ, ವ್ಯಕ್ತಿತ್ವ, ತನ್ನನ್ನು ತಾನು ಕಂಡುಕೊಂಡಂತಹ ಗುಣ ಅವನಲ್ಲಿ ಇರುವುದರಿಂದ ಹಾಗಾಗಿ ಅವನು ಗುರು. ಯಾರ್ಯಾರು ಆ ರೀತಿ ತಮ್ಮನ್ನು ತಾವು ಕಂಡುಕೊಂಡಿದ್ರೋ ಎಲ್ಲರೂ ಗುರುಗಳೇ ಹೊರತು ಯಾವನ ಒಬ್ಬ ಗುರು ಈ ಶರೀರದಲ್ಲಿರುವಂತ ಮಾತ್ರ ಗುರು ಅಂತ ಆಗೋದಿಲ್ಲ. ಗುರು ಅನ್ನುವುದೊಂದು ಲಕ್ಷಣ, ಅವನಲ್ಲಿ ಪಡೆದುಕೊಂಡಿರುವಂತಹ ಲಕ್ಷಣವಾಗಿರುತ್ತೆ ಹೊರತು ಮತ್ತೇನು ಅಲ್ಲ. ಯಾವಾಗ ಗುರುಗೆ ದೊಡ್ಡ ದೊಡ್ಡ ಪದಗಳನ್ನ ಕೊಟ್ಟು, ದೊಡ್ಡ ದೊಡ್ಡ ಪಟ್ಟವನ್ನ ಕೊಟ್ಟು, ಅರ್ಥವನ್ನ ಕೊಟ್ಟು ವಿಶೇಷವನ್ನ ಮಾಗಿಡ್ತೀವಿ, ಅವನು ನಮ್ಮನ್ನು ದೋಷಿಸ್ತಾ ಹೋಗ್ತಾನೆ. ಪ್ರತಿ ಗುರುನ ಹೇಳ್ತಾ ಹೋಗ್ತಾನೆ, ಅವನು ಗುರುವಿಗೆ ಗುಲಾಮನಾಗೋರ್ಗು ಮುಕ್ತಿ ದೊರಕಲ್ಲ ಅಂತ ಶರೀಫ್ ಅಜ್ಜ ಅಂದ್ರು ಅಂದ ತಕ್ಷಣ ಅದನ್ನೇ ಹೇಳಿ ಹೇಳಿ ನೀ ಶಿಷ್ಯನಾಗ್ಬೇಕು, ನೀ ಶರಣಾಗ್ಬೇಕು, ಬಿಕ್ಕು ಆಗ್ಬೇಕು ಅಂತ ಆ ಪದಗಳನ್ನೇ ಬಳಸಿ ನಮ್ಮನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಿರ್ತಾರೆ. ನೂರಾರು ಪ್ರವಚನ ಮಾಡ್ತಾರೆ, ಶಿಷ್ಯ ಅದು ಹೀಗಿರ್ಬೇಕು ಹಾಗಿರ್ಬೇಕು ಅಂತ. ಆದ್ರೆ ಗುರು ಹೇಗಿರ್ಬೇಕು ಅಂತ ಪ್ರವಚನನೇ ಮಾಡಲ್ಲ. ಯಾಕೆಂದ್ರೆ ಅದು ಹೇಳ್ಕೊಂಡ್ಬಿಟ್ರೆ ಅವ್ನ್ ಬೇಳೆಕಾಳು ಬೇಯಲ್ಲ, ಅವನ ಹತ್ರಕ್ಕೆ ಯಾರು ಅವಾಗ ಹೋಗಲ್ಲ. ಹಾಗೆ ಅವನು ಶಿಷ್ಯ ಹೇಗಿರ್ಬೇಕು ಅಂತ ಹೇಳ್ಕೊಂಡ್ಬಿಟ್ರೆ ಗುರುವಿನ ಕೆಲಸ ಏನು, ಗುರುವಿನ ಜವಾಬ್ದಾರಿ ಏನು, ಗುರು ಯಾವ ರೀತಿ ಇರ್ತಾನೆ, ಅವ್ನು ಯಾವ ರೀತಿ ನಡ್ಕೋತಾನೆ ಅಂತ ಅವ್ನ್ ಪ್ರವಚನವೇ ಮಾಡಲ್ಲ. ಗುರು ಸಂಬಂಧಪಟ್ಟಂತ ಕತೆಗಳನ್ನು ಹೇಳೋದೇ ಇಲ್ಲ. ಹೆಚ್ಚಾಗಿ ಶರೀಫ್ ಅಜ್ಜನ್ ಬಗ್ಗೆ ಕತೆ ಹೇಳಿದ್ರೆ ನನ್ನ ಮಠ ಉಳಿಯತ್ತೆ, ನನಗೆ ಶಿಷ್ಯನರಾಗ್ತಾ ಹೋಗ್ತಾರೆ. ಗೋವಿಂದ ಭಟ್ರು ಯಾವ ರೀತಿ ಕೆಲಸ ಮಾಡಿದ್ರು, ಅವರು ಇಡೀ ಬಳಗವನ್ನ ಹೇಗ್ ನೋಡ್ಕೊಂಡ್ರು, ಸಮಾಜವನ್ನ ಹೇಗ್ ನೋಡಿದ್ರು, ಯಾವ ರೀತಿ ಸಮಾಜ ಮುಖಿಯಾಗಿದ್ರು, ಹೇಗೆ ಜಾತಿ ಧರ್ಮ ಭೇದಗಳನ್ನ ಮೀರಿ ಜ್ಞಾನಕ್ಕೆ ಒತ್ತು ಕೊಟ್ಟಂತಹ ಗೋವಿಂದ ಭಟ್ರ ಬಗ್ಗೆ ನಾವು ಮಾತಾಡೋದಿಲ್ಲ, ಶರೀಫ್ ಅಜ್ಜನ್ ಬಗ್ಗೆನೇ ಮಾತಾಡ್ತೀವಿ. ಯಾಕಂದ್ರೆ ಶರೀಫ್ ಅಜ್ಜನ ಶಿಷ್ಯ, ಒಬ್ಬ ಶಿಷ್ಯ ಹೇಗಿದ್ದ ಅಂತ ಹೇಳಿದಾಗ ಒಂದ್ 10 ಜನ ನನ್ನ ಶಿಷ್ಯರಂತಾಗ್ತಾರೆ. ಶರೀಫ್ ಅಜ್ಜ ಹೇಗ್ ಭಕ್ತಿ ಮಾಡಿದ್ರು, ಸೇವೆ ಮಾಡಿದ್ರು, ನಾನು ನಮ್ಮ ಶಿಷ್ಯನ ಕೈಲಿ ಆತರ ಸೇವೆ ಮಾಡಿಸ್ಕೊಳ್ಳೋಕೆ, ಭಕ್ತಿ ಮಾಡಿಸ್ಕೊಳ್ಳೋಕೆ ಶರೀಫಜ್ಜನ್ ಬಗ್ಗೆನೇ ಜಾಸ್ತಿ ಮಾತಾಡ್ತೀವಿ, ಗೋವಿಂದ ಭಟ್ರ ಬಗ್ಗೆ ಮಾತಾಡಲ್ಲ. ಯಾಕೆಂದ್ರೆ ಗೋವಿಂದ ಭಟ್ರ ತಕ್ಷಣ ಗುರು ಆಗ್ಬಿಡ್ತಾನೆ, ತನ್ನ ಬಗ್ಗೆ ಮಾತಾಡ್ಕೋಬೇಕಾಗತ್ತೆ ಅವಾಗವನು. ಗೋವಿಂದ ಭಟ್ರು ಹಾಗಿದ್ರೆ ನೀವ್ ಯಾಕಾಗಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ಬಿಡ್ತೀವಿ. ಹಾಗೆ ಗೋವಿಂದ ಭಟ್ರ ಬಗ್ಗೆ ಮಾತಾಡಲ್ಲ, ಎಲ್ಲ ಶಿಷ್ಯಂದ್ರ ಬಗ್ಗೆನೇ ಮಾತಾಡೋದು, ಗುರು ಬಗ್ಗೆ ಮಾತಾಡಕ್ ಹೋಗಲ್ಲ. ಮಾತಾಡೋರು ಬೇಳಕಾಳವತ್ತು ಬೇಯೋದಿಲ್ಲ. ಒಂದು ವೇಳೆ ನೀನು ಮೋಕ್ಷವನ್ನು ಬಯಸುವೆಯಾದರೆ ಹೇ ಮಗನೇ, ವಿಷಯಗಳನ್ನು ವಿಷದಂತೆ ತ್ಯಜಿಸಿ ಕ್ಷಮೆ, ಸರಳತೆ, ದಯೆ, ಸಂತೋಷ ಹಾಗೂ ಸತ್ಯವನ್ನು ಅಮೃತದಂತೆ ಸೇವಿಸು. ಇಲ್ಲಿ ಮುಖ್ಯವಾದ ವಿಷಯ ನಾವು ಅರ್ಥ ಮಾಡ್ಕೋಬೇಕು. ಸೇವಿಸಬೇಕು ಅಂದ್ರೆ ತ್ಯಜಿಸಬೇಕು. ಮೊದಲು ವಿಷಯಗಳನ್ನ ವಿಷದಂತೆ ತ್ಯಜಿಸದಾಗ ಮಾತ್ರ ನಾವು ಕ್ಷಮೆ, ದಯೆ, ಸರಳತೆ ಇಂಥವನ್ನ ಅಮೃತದಂತೆ ಸೇವಿಸಬೇಕು. ಅಮೃತ ಅಂದ್ರೆ ನಾವು ಅದು ಕುಡಿದ್ಬಿಟ್ರೆ ನಾವು ಸಾವಾಗಲ್ಲ ಅನ್ನೋ ಅಮೃತ ಅನ್ಕೋತೀವಿ. ಅದು ಅಂತಹ ಅಮೃತ ಅಲ್ವಂತೆ ಅಷ್ಟಾವಕ್ರ ಹೇಳೋದು. ನಮ್ಗೆ ಕ್ಷಮೆ, ಸರಳತೆ, ದಯೆ, ಸತ್ಯ ಇಂಥವೇ ನಮಗೆ ಅಮೃತ, ಇನ್ಯಾವುದೂ ಅಲ್ಲ. ಯಾವ್ದೋ ಲೋಕದಲ್ಲಿ ಎಲ್ಲೋ ಇದೆ ಅಮೃತ, ಅದನ್ನ ತಗೊಂಡು ನಾವು ಕುಡಿದ್ಬಿಡ್ತೀವಿ, ನನ್ನಲ್ಲೇನೋ ಅಮೃತ ಇದೆ, ನಾನು ಯೋಗದ ದಾರಿಲಿ ಸೇವಿಸ್ಬಿಟ್ಟು ನಾನು ಅಮರನಾಗ್ಬಿಡ್ತೀನಿ, ಮತ್ತೊಂದಾಗ್ತೀನಿ ಅನ್ನೋ ಭ್ರಮೆಲಿ ಇರ್ಬೇಡಿ. ನಿಜವಾದ ಅಮೃತ ಅಂದ್ರೆ ಇದು ಕ್ಷಮೆ, ಸರಳತೆ, ದಯೆ, ಸತ್ಯ, ಇದು ನಿಜವಾದ ಅಮೃತ. ಅದನ್ನ ಅಮೃತ ಅಂತ ಸೇವಿಸು. ವಿಷಯಗಳನ್ನ ವಿಷದಂತೆ ತ್ಯಜಿಸು ಅಂತ ಹೇಳ್ತಾನೆ. ಕ್ಷಮೆ, ಸರಳತೆ, ದಯೆ, ಸಂತೋಷ ಹಾಗೂ ಸತ್ಯವನ್ನು ಅಮೃತದಂತೆ ಸೇವಿಸು. ನಾವು ಅಂಥದ್ದನ್ನ ಸೇವಿಸ್ಬೇಕು. ನಾವು ವಿಷಯವೆನ್ನುವ ವಿಷಗಳನ್ನ ತ್ಯಜಿಸ್ಬೇಕು. ಯಾಕಿದಷ್ಟು ಮುಖ್ಯ? ಅವನು ಕೇಳಿದ್ದು ಜ್ಞಾನವನ್ನ, ಮೋಕ್ಷವನ್ನ, ವೈರಾಗ್ಯವನ್ನ. ಆದ್ರೆ ಈತ ಕೊಡ್ತಿರೋ ಉತ್ತರವೇ ಬೇರೆ. ಅವನಿಗೆ ಮೋಕ್ಷ ಹೆಂಗ್ ಸಿಗತ್ತೆ ಅದ್ರ ಬಗ್ಗೆ ಹೇಳ್ತೀನಿ. ಮೋಕ್ಷ ಬಯಸೋದೇ ಆದ್ರೆ ಮೊದಲು ಇಂಥ ಫಸ್ಟ್ ಬೇಸಿಕ್ ಕೆಲಸ ಫಸ್ಟ್ ಮಾಡು. ಮೊದಲು ವಿಷಯಗಳನ್ನ ವಿಷದಂತೆ ತ್ಯಜಿಸು, ಆದ ನಂತರ ಕ್ಷಮೆ, ಸರಳತೆ ಇಂಥ ಗುಣಗಳನ್ನ ನೀನು ಅಳವಡಿಸ್ಕೋ ಜೀವನದಲ್ಲಿ. ಆಗ ನಿನಗೆ ಮೋಕ್ಷ ಸಿಗ ಸಾಧ್ಯ ಹೊರತು ಹಿಮಾಲಯದಲ್ಲಿ ಕಣ್ಮುಚ್ಕೊಂಡು ನಿಂಗೆ ಕೂತ್ಕೋ, ಯಾವ್ದಾವ್ದೋ ಪ್ರಾಣಾಯಾಮ ಮಾಡು, ಮತ್ತಿನ್ನೇನೋ ಮಾಡು, ಒಂಟಿ ಕಾಲಲ್ಲಿ ನಿಂತ್ಕೋ ಅಂತ ಹೇಳ್ತಲ್ಲ ಅಷ್ಟಾವಕ್ರ. ಮೊದಲು ನಿಜವಾಗ್ಲೂ ನಾನು ಶರಣಾಗಿ ಹೋದಾಗ ಗುರು ಮಾಡ್ಬೇಕಾದ ಕೆಲಸ ಅವನಿಗೆ ಮೊದಲು ಅವನ್ನ ಉತ್ತಮನಾದಂತಹ ವ್ಯಕ್ತಿ ಮಾಡೋದು. ಅವನಲ್ಲಿ ಮಾನವೀಯತೆ, ಪ್ರೀತಿ, ಕರುಣೆ, ಅನುಕಂಪ ಇಂಥ ಗುಣಗಳನ್ನ ಶಿಷ್ಯನಿಗೆ ಕೊಡ್ಬೇಕು ಹೊರತು ಅವ್ನ್ ಬಂದ ತಕ್ಷಣ ಹಿಂಗ್ ಕೂತ್ಕೋ, ಹೀಗೆ ಉಸಿರಾಡು, ಹಾಗೆ ಮಾಡು, ಇಂಥ ದಿನ ಕೋರ್ಸ್ ಮಾಡು ಅನ್ನೋದಲ್ಲ. ಮೊದಲು ಇಂಥದ್ದನ್ನೇ ಬೇಸಿಕ್ ಹೇಳ್ಕೊಡ್ತಾನೆ ನೋಡಿ ಅಷ್ಟಾವಕ್ರ. ದೊಡ್ಡ ದೊಡ್ಡ ಕತೆಗಳನ್ನ ಕಟ್ತಾ ಹೋಗಲ್ಲ. ಯಾಕೆಂದ್ರೆ ಮೊದಲು ಮನಸ್ಸಿಂದ ನಮ್ಮಲ್ಲಿ ಕೋಶಗಳ, ಪಂಚಕೋಶಗಳಂತ ಹೇಳ್ತೀವಿ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಈ ಅನ್ನಮಯ ಕೋಶ ಇದು ದೇಹ ನಮಗೆ ಯಾವಾಗ್ಲೂ ಅನುಭವಕ್ಕೆ ಬರ್ತಿದೆ. ಈ ಅನ್ನಮಯ ಕೋಶ ಹೇಗ್ ಫಂಕ್ಷನ್ ಆಗ್ತಿದೆ ನಮ್ಗೆ ಗೊತ್ತಿಲ್ಲ, ಅಷ್ಟು ಬಿಟ್ರೆ ದೇಹ ಇರುವುದು ನಮಗೆ ಅನುಭವ ಬರ್ತಾ ಹೋಗುತ್ತೆ. ಪ್ರಾಣಮಯ ಕೋಶ ಉಸಿರಾಡ್ತೀವಿ, ಧ್ಯಾನಕ್ಕೆ ಅಂತ ಕೂತಾಗ ನಾವಿಲ್ಲಿ ಉಸಿರಾಡ್ತೀವಿ, ನಾವು ಬೇಡ ಅಂದ್ರೂ ಉಸಿರಾಡ್ತಾನೆ ಇದೀವಿ. ದಿನಕ್ಕೆ 21,600 ಸಲ ಉಸಿರಾಡ್ತಿದೀವಿ. ಈ ದೇಹ ಹಸುವಾದಾಗ ಹಸುವು ಕೇಳುತ್ತೆ, ನಿದ್ದೆ ಆದಾಗ ನಿದ್ದೆ ಕೇಳುತ್ತೆ, ಕಾಮ ಬೇಕಾದಾಗ ಕಾಮ ಕೇಳುತ್ತೆ, ಕೆಲಸ ಮಾಡಿದಾಗ ದಣಿವಾಗತ್ತೆ, ಅವಾಗ ರೆಸ್ಟ್ ಕೇಳುತ್ತೆ. ತನ್ನ ಕೆಲಸ ತಾನು ಮಾಡ್ತಾ ಹೋಗ್ತಿದೆ. ಉಸಿರಾಟ ನಾವು ಕೋಮಾದಲ್ಲಿದ್ರು ಕೂಡ ನಾವು ಉಸಿರಾಡ್ತಾನೆ ಇರ್ತೀವಿ, ವ್ಯತ್ಯಾಸವಿಲ್ಲ, ಇದು ತಾನಾಗಿ ಆಗುತ್ತಿರುವಂತದ್ದು. ಈ ಅನ್ನಮಯ ಕೋಶ ಮತ್ತೆ ಪ್ರಾಣಮಯ ಕೋಶ ಪ್ರಕೃತಿ ನಿಯಮಕ್ಕೆ ಸಂಬಂಧಪಟ್ಟಿದ್ದರಿಂದ ಇದನ್ನು ನಿಯಂತ್ರಿಸೋದು ಮತ್ತೊಂದು ಮಾಡೋದಕ್ಕೆ ಹೋಗ್ದೇನೆ ಅಲ್ಲಿಂದ ನಾವು ಒಳಗಡೆ ಹೋಗ್ತೀವಿ. ಯೋಗದಲ್ಲಿ, ಧ್ಯಾನದಲ್ಲಿ, ಉಪಾಸನೆಯಲ್ಲಿ ನಾವು ಒಳಗಡೆ ಹೋಗ್ತಾ ಹೋಗ್ತಾ ಅನ್ನಮಯ ಕೋಶ ನಾವು ದಾಟ್ಕೊಂಡು, ಓ ಈ ದೇಹ ಇದ್ರೊಳಗಿನ ಈ ರೀತಿ ಫಂಕ್ಷನ್ ಆಗ್ತದೆ, ಇಲ್ಲಿಂದ ಮುಂದಕ್ಕೆ ನಾವು ಹೋಗ್ತೀವಿ. ಉಸಿರಾಟ ಗಮನಿಸ್ತಾ ಗಮನಿಸ್ತಾ ಪ್ರಾಣ ಕಡೆ ಹೋಗ್ತೀವಿ, ತದನಂತರ ಮನಸ್ಸಿನ ಕಡೆ ಹೋಗ್ತೀವಿ. ನಮ್ಮ ಗುಣಲಕ್ಷಣಗಳೆಲ್ಲವೂ ಮನಸ್ಸಿನಲ್ಲೇ ಇರುವುದರಿಂದ ನನ್ನ ವ್ಯಕ್ತಿತ್ವ ರೂಪುಗೊಳ್ಳುವುದು ಮನಸ್ಸು, ಬುದ್ಧಿ, ಅಹಂಕಾರದಿಂದ. ಆದ್ರಿಂದ ಧ್ಯಾನಕ್ಕೆ ಹೋಗೋ ಮನಸ್ಸನ್ನ ಗಮನಿಸಕ್ಕೆ ಶುರು ಮಾಡಿದಾಗ ಹೊರಗಿನ ಜೀವನದಲ್ಲಿ ನಾವು ಮನಸ್ಸಿಗೆ ಸಂಬಂಧಪಟ್ಟಂತಹ ಗುಣಲಕ್ಷಣಗಳನ್ನ ನಾವು ತಿದ್ದುತ್ತಾ ಹೋಗ್ಬೇಕು, ವ್ಯಕ್ತಿತ್ವವನ್ನ ತಿದ್ದುತ್ತಾ ಹೋಗ್ಬೇಕು. ಹಾಗೆ ಮನೋಮಯ ಕೋಶ ತುಂಬಾ ಮುಖ್ಯವಾದದ್ದು. ಈ ಮನೋಮಯ ಕೋಶ ಮುಖ್ಯವಾದ್ದರಿಂದ ಅದು ನಾವು ಧ್ಯಾನಕ್ಕೆ ಸಂಬಂಧಪಟ್ಟಂಗೆ ಮನೋಮಯ ಕೋಶ, ಹಾಗೆ ಜೀವನದಲ್ಲಿ ನಾವು ದಿನನಿತ್ಯದ ಬದುಕೇನ್ ಬದುಕ್ತೀವಿ ಅಲ್ಲೂ ಮನಸ್ಸನ್ನ ತಿದ್ದುವುದು ಕೂಡ ಮುಖ್ಯ. ಹಾಗಾಗಿ ಅಂತರಂಗ ಶುದ್ಧಿಗೂ ಮನೋಮಯ ಕೋಶ, ಹೊರಗಿನ ಶುದ್ಧಿಗೂ ಮನೋಮಯ ಕೋಶ ಮುಖ್ಯ. ಹಾಗೆ ಮೊದಲು ಹೊರಗಿನ ಮನೋಮಯ ಕೋಶ ಏನಿದೆ ಅಂದ್ರೆ ಮನಸ್ಸೇನಿದೆ, ನಾವು ಪ್ರತಿಯೊಬ್ಬ ನಡ್ಕೊಳ್ಳುವಂತಹ ರೀತಿ ಏನಿದೆ, ರಿವಾಜ್ ಏನಿದೆ, ಅದನ್ನ ಮೊದಲು ತಿದ್ಕೋಬೇಕು ಅಂತ ಅಷ್ಟಾವಕ್ರ ಮೊದಲು ಅಲ್ಲಿಂದ ಶುರು ಮಾಡ್ತೇನೆ. ಮೊದಲು ಮನಸ್ಸು ಹೊರಗೆ ವ್ಯವಹರಿಸೋದನ್ನ ನಿಯಂತ್ರಿಸಿದಾಗ, ಅದನ್ನ ಹಸನು ಮಾಡಿದಾಗ ಒಳಗೆ ಮನಸ್ಸನ್ನ ನಿಯಂತ್ರಿಸೋದಕ್ಕೆ ಸುಲಭ. ಹಾಗಾಗಿ ಮೊದಲು ಹೊರಗಿನ ಶುದ್ಧಿ, ತದನಂತರ ಒಳಗಿನ ಶುದ್ಧಿ. ಅಂದ್ರೆ ಹೊರಗಿನ ಶುದ್ಧಿ ಅಂದ್ರೆ ವ್ಯವಹಾರ, ಪ್ರಪಂಚದಲ್ಲಿ ನಡ್ಕೊಳ್ಳುವಂತ ನಮ್ಮ ರೀತಿ ರಿವಾಜುಗಳು. ಶತ್ರು ಸಂಹಾರ ಮಾಡದೆ ನಿಖಿಲ ರಾಜಶ್ರೀಯನ್ನೂ ಪಡೆಯದೆ ಕೇವಲ ನಾನು ರಾಜನು ಎಂಬ ಶಬ್ದ ಮಾತ್ರದಿಂದ ರಾಜನಾಗುವುದಿಲ್ಲ. ನಾನು ಸುಮ್ನೆ ಒಳ್ಳೆಯವನು ಒಳ್ಳೆಯವನು ಅನ್ಕೊಂಡ ತಕ್ಷಣ ನಾನು ಒಳ್ಳೆನಾಗ್ಬಿಡಲ್ಲ. ನಾನು ಒಂದು ಕಂಪ್ನಿ MD MD ಅನ್ಕೊಂಡ ತಕ್ಷಣ ನಾನು MD ಆಗ್ಬಿಡಲ್ಲ. ಹಾಗೆ ನಂಗೆ ಮುಕ್ತಿ ಬೇಕು ಬೇಕು ಅಂತ ತಕ್ಷಣ ಮುಕ್ತಿ ಸಿಕ್ಬಿಡಲ್ಲ. ಅದಕ್ಕೆ ಅರ್ಹನಾಗಿರ್ಬೇಕು. ಹೇಗೆ ತನಗ್ ತಾನು ಸುಮ್ನೆ ರಾಜಶ್ರೀ ಅಂತ ಹಾಕೊಂಡ ತಕ್ಷಣ ಅವನ್ ತನಗ್ ತಾನು ವೀರ ಧೀರ ಅಂತ ಬಿರುದು ತನಗ್ ತಾನೇ ಕೊಟ್ಕೊಂಡ ತಕ್ಷಣ ಅವ್ನು ವೀರ ಆಗಲ್ಲ. ಅವ್ನ್ ಯುದ್ಧಕ್ಕೆ ಹೋಗ್ಬೇಕಾಗತ್ತೆ, ತನ್ನ ಪ್ರಜೆಗಳನ್ನ ಕಾಪಾಡ್ಕೊಳ್ಬೇಕಾಗತ್ತೆ. ಅದೆಲ್ಲ ಮಾಡ್ದಾಗ ಆತ ಧೀರ. ಸೊ ಅಳವಡಿಸ್ಕೊಂಡಿರ್ಬೇಕು ಜೀವನದಲ್ಲಿ. ಅಳವಡಿಸ್ಕೊಂಡು ಅದನ್ನ ದುಡಿದು ಪಡೆದಾಗ ಮಾತ್ರ ಅದು ಬಿರುದಾಗತ್ತೆ. ನಮಗ್ ನಾವೇ ಕೊಟ್ಕೊಂಡ್ರೆ ಅದು ಬಿರುದಾಗಲ್ಲ. ಹಾಗಾಗಿ ನನಗೆ ಮೋಕ್ಷ ಬೇಕು, ನನಗೆ ಮುಕ್ತಿ ಬೇಕು ಅನ್ನೋದಕ್ಕೆ ನಾನು ದುಡಿಬೇಕು, ಅರ್ಹನಾಗಬೇಕು. ಆಗ ಮಾತ್ರ ಅದು ಸಾಧ್ಯ. ನಾ ಒಳ್ಳೇನು ಒಳ್ಳೇನು ಅನ್ಕೊಂಡ ತಕ್ಷಣ ಆಗ ಒಳ್ಳೆ ರೀತಿಯಲ್ಲಿ ನಾನು ನಡ್ಕೊಳ್ಬೇಕಾಗತ್ತೆ. ಆಗ ನಾವು ಒಳ್ಳೇನು ಅಂತ ಜನ ನಮ್ಮನ್ನ ಕರೀತಾರೆ ಹೊರತು ನಮ್ಮನ್ನ ನಾವೇ ಒಳ್ಳೇನು ಅನ್ಕೊಂಡ್ರೆ ಸಾಕಾಗಲ್ಲ. ನಮ್ಮ ನಾವು ಅಧ್ಯಾತ್ಮದಲ್ಲಿ ಇದೀವಿ ಅನ್ಕೊಂಡ್ರೆ ಸಾಕಾಗಲ್ಲ. ನಾವು ಅದರಂತೆ ನಡಿಬೇಕು. ಜ್ಞಾನೇಂದ್ರಿಯ ಮತ್ತು ಮನಸ್ಸು ಮನೋಮಯ ಕೋಶವೆನಿಸುವುದು. ಇದು ನಾನು ನನ್ನದು ಎಂಬ ವಿಕಲ್ಪಕ್ಕೆ ಕಾರಣವಾಗಿರುವುದು. ನಾಮಾದಿ ಭೇದ ಕಲ್ಪನೆಯಿಂದ ಇದು ತಿಳಿಯಲ್ಪಡುತ್ತದೆ. ಅನ್ನಮಯ ಕೋಶ ಮತ್ತು ಪ್ರಾಣಮಯ ಕೋಶಗಳನ್ನು ವ್ಯಾಪಿಸಿ ವಿಜೃಂಭಿಸುತ್ತದೆ. ವಿವೇಕ ಚೂಡಾಮಣಿ ಎಷ್ಟು ಚೆನ್ನಾಗಿ ಹೇಳುತ್ತೆ. ನಮ್ಮ ಜ್ಞಾನೇಂದ್ರಿಯಗಳು, ನಮ್ಮ ಕಣ್ಣು, ಮೂಗು, ಕಿವಿ, ಇದನ್ನೆಲ್ಲ ಪಡೆಯುವಂತ ವಿಷಯಗಳೇನಿದೆ, ಕೇಳಿಸಿಕೊಳ್ಳುವುದು, ನೋಡುವುದು, ವಾಸನೆ ತಗೊಳ್ಳೋದು, ರುಚಿ ನೋಡುವುದು, ಎಲ್ಲ ಜ್ಞಾನೇಂದ್ರಿಯಗಳೇನಿದೆ ಇದರಿಂದ ಮುಖಾಂತರ ಮನಸ್ಸು ಹೊರಗಿನ ವಿಷಯಗಳನ್ನ ತಗೊಳ್ತಿರತ್ತೆ. ಅದು ನಾನು ನನ್ನದು ಅನ್ನೋ ಭಾವದಲ್ಲಿ ನೋಡಿದಾಗ ವಿಷಯ ವಿಷವಾಗುತ್ತೆ. ನಾವು ಜ್ಞಾನೇಂದ್ರಿಯಗಳ ಮುಖಾಂತರ ನಮ್ಮ ಮನಸ್ಸಿಗೆ ತಲುಪೋದು. ನಮ್ಗೆ ಕಿವಿ ಮುಚ್ಕೊಂಡ್ಬಿಟ್ಟಿದೀವಿ, ನಮ್ಗೇನು ಕೇಳಿಸ್ತಿಲ್ಲ ಅಂದಾಗ ಶಬ್ದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನಮ್ಮೊಳಗೆ ಹೋಗಲ್ಲ, ಅದಕ್ಕೆ ಸಂಬಂಧಪಟ್ಟ ಭಾವನೆಗಳು ನಮ್ಗೆ ಮೂಡಲ್ಲ. ಸೊ ಮನಸ್ಸು ತನ್ನ ತನ್ನ ಕೆಲಸ ತಾನು ತೊಡ್ಕೊಳ್ಳೋದು ಅಂದ್ರೆ ಯಾವಾಗ ಅಂದ್ರೆ ಜ್ಞಾನೇಂದ್ರಿಯಗಳ ಮುಖಾಂತರ ಪ್ರಪಂಚವನ್ನ ಗ್ರಹಿಸಿದಾಗ, ಅದ್ರ ಜೊತೆಗೆ ನಾವು ವ್ಯವಹಾರ ನಡೆಸಿದಾಗ ಮನಸ್ಸು ಅದ್ರ ಮುಖಾಂತರ ಅದು ಎಲ್ಲ ಮಾಹಿತಿಗಳು ತಗೊಳುತ್ತೆ, ಅದ್ರ ಮುಖಾಂತರ ಅದು ವ್ಯಕ್ತವೂ ಪಡಿಸೋದ್ರಿಂದ ಈ ಜ್ಞಾನೇಂದ್ರಿಯ ಮತ್ತೆ ಮನಸ್ಸು ಇದು ಸೇರಿ ಮನೋಮಯ ಕೋಶ.
ಇದಲ್ಲಿ ವಿಷಯಗಳನ್ನ ತಗೊಳುತ್ತೆ. ಅದು ನಾನು ನನ್ನದು ಎನ್ನುವ ಸಹಾಯದಿಂದ ಅದೇನ್ ಮಾಡುತ್ತೆ, ಅದು ವಿಷವಾಗಿಸಿಕೊಳ್ಳುತ್ತೆ, ಭಾವನೆಗಳನ್ನ ಮೂಡಿಸುತ್ತೆ, ಮದ ಮಾತ್ಸರ್ಯಗಳು ಬರುತ್ತೆ, ಜಿಗುಪ್ಸೆ ಬರುತ್ತೆ, ಅಸೂಯೆ ಬರುತ್ತೆ, ದರ್ಪ ಬರುತ್ತೆ, ಅಹಂಕಾರ ಬರುತ್ತೆ. ಅಷ್ಟೆಲ್ಲ ವಿಷಯ ಹೋಗಿ ವಿಷವಾಗುವುದು ಯಾತಕ್ಕೆ ಅಂತಂದ್ರೆ ನಾನು ನನ್ನದು ಎನ್ನುವ ಭಾವದಿಂದ ಜ್ಞಾನೇಂದ್ರಿಯಗಳಿಂದ ಮನಸ್ಸಲ್ಲಿ ನಾವು ವಿಷಯಗಳನ್ನ ತಗೊಳ್ಳೋದ್ರಿಂದ ವಿಷಯ ವಿಷವಾಗತ್ತೆ. ಹಾಗೆ ಈ ಮನೋಮಯ ಕೋಶ ತುಂಬಾ ಮುಖ್ಯವಾದದ್ದು. ಮನಸ್ಸಿಗಿಂತ ಅತಿರಿಕ್ತವಾದ ಅವಿದ್ಯೆ ಎಂಬುದಿಲ್ಲ. ಮನಸ್ಸೇ ಸಂಸಾರ ಬಂಧನಕ್ಕೆ ಕಾರಣವಾದ ಅವಿದ್ಯೆ. ಅದು ನಷ್ಟವಾದರೆ ಎಲ್ಲವೂ ನಷ್ಟವಾಗುತ್ತದೆ. ಅದು ವಿಜೃಂಭಿಸುವಾಗ ಎಲ್ಲವೂ ವಿಜೃಂಭಿಸುತ್ತದೆ. ಮನಸ್ಸಿನ ಪ್ರಾಮುಖ್ಯತೆಯನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಮನಸ್ಸು ವಿಜೃಂಭಿಸಿದ್ರೆ ಎಲ್ಲವೂ ವಿಜೃಂಭಿಸುತ್ತೆ, ಮನಸ್ಸು ನಷ್ಟವಾದ್ರೆ ಎಲ್ಲವೂ ನಷ್ಟ ಆಗತ್ತೆ. ಈ ಮನಸ್ಸೇ ಎಲ್ಲವನ್ನೂ ನಿಯಂತ್ರಿಸ್ತಿರೋದ್ರಿಂದ ಈ ಮನೋಮಯ ಕೋಶ ಅಷ್ಟು ಮುಖ್ಯವಾಗಿದೆ. ಅದನ್ನೇ ನಾವು ದಾಟ್ಕೊಳ್ಬೇಕಾಗಿದೆ, ಅದನ್ನ ನಾವು ತಿದ್ಕೊಳ್ಬೇಕಾಗಿದೆ. ಹಾಗಾಗಿ ನಾವು ಸರಳತೆ, ದಯೆ, ಕ್ಷಮೆ, ಸತ್ಯ ಇಂಥವನ್ನ ಮೊದಲು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆಗ ಮನಸ್ಸು ಹಸನಾಗತ್ತೆ, ಅದನ್ನ ತಿದ್ದಬಹುದು. ಮನಸ್ಸು ಬುದ್ಧಿ ಯಾವಾಗ ನಾವು ತಿದ್ದೋದಕ್ಕಾಗತ್ತೆ, ನಮ್ಮ ವ್ಯಕ್ತಿತ್ವ ಬದಲಾಗತ್ತೆ. ನಾವು ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ, ಜಾತಿ ಭೇದ, ಭಾಷೆ, ಶ್ರೀಮಂತ ಬಡವ, ಈ ರೀತಿ ಭೇದಗಳನ್ನೆಲ್ಲ ಮನಸ್ಸು ನಮ್ಗೆ ಏನ್ ಕೊಡುತ್ತೆ, ಸಮಾಜ ಕೊಡುತ್ತೆ, ಅದನ್ನ ಮೀರೋದಕ್ಕೆ ಸಾಧ್ಯವಾಗತ್ತೆ. ಎಲ್ಲರಲ್ಲೂ ಭಗವಂತ ಇದ್ದಾನೆ ಅಂತ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಎಲ್ಲರಲ್ಲೂ ಭಗವಂತ ಇದ್ದಾನೆ ಅಂತ ಮನಸ್ಸಿನಲ್ಲೂ ಅನುಸಂಧಾನ ಇರಬೇಕು. ಜೀವನ ನಡ್ಕೊಳ್ಳುವಾಗ್ಲೂ ನಾವು ಎಲ್ಲರನ್ನು ಗೌರವದಿಂದ ಪ್ರೀತಿಯಿಂದ ನಡ್ಕೊಳ್ಳುವಂತ ಗುಣ ನಮ್ಮಲ್ಲಿ ಬೆಳೆದಿಲ್ಲ ಅಂದ್ರೆ, ಬಾಯಲ್ಲಿ ಮತ್ತು ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ, ನಾನ್ ಬ್ರಹ್ಮ ನಾನ್ ಬ್ರಹ್ಮ ಅಂದ್ರೆ ನಾನು ಬ್ರಹ್ಮ ಆಗ್ಬಿಡುತ್ತದು. ಅದು ಆ ರೀತಿ ಆಗಬಾರ್ದು. ಯಾರು ನಾನು ಅಂದ ತಕ್ಷಣ ಆತ್ಮವೇನಿದೆಯೋ ಅದು ಬ್ರಹ್ಮವೇ ಆಗಿದ್ರೆ ಎಲ್ಲರೂ ಆತ್ಮವೇ ಆದ್ರಿಂದ ಎಲ್ಲರೂ ಬ್ರಹ್ಮವೇ ಆಗ್ಬೇಕಾಗತ್ತೆ. ನಾನು ಮಾತ್ರ ಬರೀ ಬ್ರಹ್ಮನಲ್ಲ, ಎಲ್ಲರೂ ಬ್ರಹ್ಮರೇ ಹಾಗೆ ನೋಡಿದ್ರೆ. ಸೊ ಅದು ಯಾವ್ದೋ ಒಂದು ಇದರಲ್ಲಿ ಅಹಂ ಬ್ರಹ್ಮಾಸ್ಮಿನ ತಗೊಂಡದನ್ನ ಕೋಟ್ ಮಾಡ್ಕೊಂಡು ಹೋಗುವಾಗ ಇಡೀ ಸಿದ್ಧಾಂತವನ್ನ ಅರ್ಥ ಮಾಡ್ಕೊಳ್ದೆ ಬರೀ ಅಹಂ ಬ್ರಹ್ಮಾಸ್ಮಿ ಒಂದೇ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ನಾವು ತಪ್ಪಾಗ್ಬಿಡುತ್ತೆ, ನಮ್ಗೆ ಅರ್ಥವೇ ಆಗೋದಿಲ್ಲ. ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮ, ಅದು ಹೇಗೆ ಅಂತ ಒಬ್ಬ ಸರಿ ಅಂತ ಕಿತ್ತಾಡ್ದ, ತಪ್ಪಂತ ಕಿತ್ತಾಡ್ತಾನೆ. ಆದ್ರೆ ಬ್ರಹ್ಮನ ಅರಿವು ಇಲ್ಲ, ನಾನು ಎನ್ನುವ ಅರಿವು ಇಲ್ದರ ಆಗ್ಬಿಡುತ್ತೆ. ಯಾಕೆ ಅಂದ್ರೆ ಮನಸ್ಸು ನಮ್ಮನ್ನ ಆ ರೀತಿ ಆಟಾಡಿಸ್ತಿರುತ್ತೆ. ಜೀವನಿಗೆ ಬಂದ ಮೋಕ್ಷಗಳನ್ನು ಉಂಟು ಮಾಡಲು ಮನಸ್ಸು ಕಾರಣವಾಗಿದೆ. ರಜೋಗುಣದಿಂದ ಮಲಿನವಾದ ಮನಸ್ಸು ಬಂಧನಕ್ಕೆ ಕಾರಣ. ರಜಸ್ತಮೋ ಗುಣಗಳಿಂದ ರಹಿತವಾದ ಶುದ್ಧವಾದ ಮನಸ್ಸು ಮೋಕ್ಷಕ್ಕೆ ಕಾರಣ. ನಮ್ಮ ಮನಸ್ಸು ಬಂಧನದಲ್ಲಿ ಇದ್ದಾಗ ಅದೇ ನಮಗೆ ಬಂಧನವಾಗತ್ತೆ, ಮೋಕ್ಷ ನಮ್ಮನ್ನು ದೂರ ಮಾಡುತ್ತೆ. ಯಾವಾಗ ಮನಸ್ಸು ಎಲ್ಲ ಬಂಧನಗಳಿಂದ ಮುಕ್ತವಾಗಿದೆ, ನಾನು ಮುಕ್ತನಾಗೋದಕ್ಕೆ ಸಾಧ್ಯ. ಹಾಗೆ ಮನಸ್ಸು ಯಾವ್ದ್ರಿಂದ ಮುಕ್ತನಾಗಬೇಕು ಅಂದ್ರೆ ಇದೇ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಮದ, ಮಾತ್ಸರ್ಯಗಳಂತ ಅಂತೀವಿ, ನಾನು ನಂದು ಅಂತ ಅಂತೀವಿ. ಇಂಥ ಗುಣಗಳನ್ನ ಮನಸ್ಸು ಯಾವಾಗ ಬಿಡುತ್ತೋ, ಅದು ಈ ಆಸೆಗಳಿಂದ ಹೋದಾಗ, ಅದು ಅಂಟಿಕೊಳ್ಳುವುದರಿಂದ, ಭಾವನೆಗೆ ನನ್ನ ವಿಷಯಾಸಕ್ತಿಗಳ ಅಂಟಿಕೊಳ್ಳೋದ್ರಲ್ಲೇ ಇದ್ದಾಗ ಅವನಿಗೆ ಮೋಕ್ಷ ಪ್ರಾಪ್ತಿಯಾಗೋದಿಲ್ಲ. ಹಾಗಾಗಿ ನೀವು ಮೊದಲು ಮೋಕ್ಷವನ್ನೇ ಬಯಸುವ ಆದರೆ ನೀನು ಸರಳತೆ, ದಮೆ, ದಯೆ, ಕ್ಷಮೆ ಮತ್ತೆ ಸತ್ಯವನ್ನ ಸೇವಿಸ್ಬೇಕು, ವಿಷಯಗಳನ್ನ ವಿಷದಂತೆ ತ್ಯಜಿಸ್ಬೇಕು, ಇಂಥವನ್ನ ಅಮೃತದಿಂದ ಸೇವಿಸ್ಬೇಕು ಅಂತ ಹೇಳ್ತಾರೆ. ವಿಷವನ್ನ ಸೇವಿಸದೆ ನಾವು ಸತ್ತು ಹೋಗ್ತೀವಿ, ಮತ್ತೆ ಮತ್ತೆ ಹುಟ್ಟಿ ಹುಟ್ಟಿ ಬರ್ತಿರ್ತೀವಿ. ಹಾಗಾದ್ರೆ ವಿಷದಂತೆ ತ್ಯಜಿಸ್ಬೇಕು, ಅದು ಮತ್ತೆ ಕುಡಿಯಬೇಡಪ್ಪ. ನಾನು ಅಜ್ಞಾನದಿಂದ ವಂಚಿತನಾಗಿ ಜ್ಞಾನದಲ್ಲೇ ಜ್ಞಾನಕ್ಕೆ ವಂಚಿತನಾಗಿ ಅಜ್ಞಾನದಲ್ಲೇ ಸಾಯ್ತಾ ಹೋಗ್ತೀನಿ, ಮತ್ತೆ ಮತ್ತೆ ಹುಟ್ಟು ಬರ್ತಿದ್ದೀನಿ. ಅದ್ರ ಬದಲು ಇಂಥ ಸರಳತೆ, ದಯೆ, ಕ್ಷಮೆ ಇಂಥವನ್ನ ಅಮೃತ ಸೇವಿಸಿದಾಗ ಮತ್ತೆ ಹುಟ್ಟು ಬರೋದಿಲ್ಲ. ಅದು ಅಂದ್ರೆ ಈ ಸಾವು ಮತ್ತು ಹುಟ್ಟುಗಳು ಮೀರುವಂತ ಶಾಶ್ವತ ನೆಲೆಯನ್ನ ತಲುಪೋದ್ರಿಂದ ಅದು ಅಮೃತವಾಗತ್ತೆ. ವಿಷಯಗಳನ್ನೇ ಸೇವಿಸ್ತಾರೆ ಮತ್ತೆ ಮತ್ತೆ ಹುಟ್ಟಿ ಬರೋದ್ರಿಂದ, ಮತ್ತೆ ಮತ್ತೆ ನಾವು ಸಾಯೋದ್ರಿಂದ ಅದು ನಮ್ಗೆ ವಿಷವಾಗತ್ತೆ. ಹಾಗೆ ಮನಸ್ಸೆನ್ನುವುದೇನಿದೆ ಅದೇ ನಮಗೆ ಬಂಧನ ಸಿಕ್ಕಾಕೊಂಡಾಗ ವಿಷವಾಗತ್ತೆ. ಮನಸ್ಸು ಬಂಧನದಿಂದ ಬಿಡುಗಡೆಗೊಂಡಾಗ ಅದೇ ಅಮೃತವನ್ನ ನೀಡುತ್ತೆ. ವಿವೇಕ ವೈರಾಗ್ಯಾದಿ ಗುಣಗಳ ಉತ್ಕರ್ಷದಿಂದ ಮನಸ್ಸು ಶುದ್ಧವಾಗಿ ಮೋಕ್ಷಕ್ಕೆ ಕಾರಣವಾಗುತ್ತದೆ. ಆದುದರಿಂದ ಬುದ್ಧಿವಂತ ಮುಮುಕ್ಷುವಿನಲ್ಲಿ ಮೊದಲು ವಿವೇಕ ವೈರಾಗ್ಯಗಳು ದೃಢವಾಗಬೇಕು. ವಿವೇಕ ಚೂಡಾಮಣಿ ಅದಕ್ಕೆ ಅಷ್ಟು ಹೇಳುದು, ಮನಸ್ಸನ್ನ ನಾವು ಹಸನು ಮಾಡ್ಕೋಬೇಕು, ಮನಸ್ಸನ್ನ ತಿದ್ಕೋಬೇಕು, ಅದರಲ್ಲಿ ಕಲ್ಮಶಗಳನ್ನ ತೊಳ್ಕೋಬೇಕು. ಆಗ ಮಾತ್ರ ಮುಮುಕ್ಷ ಆಗೋದಕ್ಕೆ ಸಾಧ್ಯ, ಆಗ ಅವನು ಮೋಕ್ಷ ಸಿಗೋದಕ್ಕೆ ಸಾಧ್ಯ ಅಂತ. ಅದಕ್ಕೆ ಅಲ್ಲಿ ಅಷ್ಟಾವಕ್ರ ಕೂಡ ಅದನ್ನ ಹೇಳ್ತಾನೆ, ನೀನು ಮೋಕ್ಷ ಬಯಸೋದೇ ಆದ್ರೆ, ಯಾರೇ ಆಗಿರ್ಲಿ ಆತ ಮೋಕ್ಷವನ್ನ ಬಯಸೋದಾದ್ರೆ ಮೊದಲು ವಿಷಯಗಳನ್ನ ವಿಷದಂತೆ ತ್ಯಜಿಸ್ಬೇಕು, ನಮ್ಮಲ್ಲಿ ಒಂದಷ್ಟು ಒಳ್ಳೆ ಗುಣಗಳನ್ನ ಪಡ್ಕೊಳ್ಬೇಕು, ನನ್ನಲ್ಲಿ ಕ್ಷಮೆ ಇರಬೇಕು, ಒಬ್ಬನಲ್ಲಿ ದಯೆ ಇರಬೇಕು, ಹಾಗೆ ನಮ್ಮ ಸರಳತೆ ಇರಬೇಕು, ಸತ್ಯವನ್ನೇ ನಾವು ಸೇವಿಸ್ತಾ ಹೋಗ್ಬೇಕು, ಅದ್ರಲ್ಲೇ ನಿರತನಾಗಿರ್ಬೇಕು. ಇದ್ಯಾವುದನ್ನೂ ಮಾಡದೆ ನಾನು ಬರೀ ಮೋಕ್ಷ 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 ಅನ್ಕೊಂಡು ಕ್ರಾಶ್ ಕೋರ್ಸ್ಗಳು ಮಾಡ್ಕೊಂಡು ಹಿಮಾಲಯದಲ್ಲಿ ಹೋಗಿ ಕೂತ್ಕೊಂಡು ಮತ್ತೊಂದು ಮಾಡ್ಕೊಂಡು ನಾನು ಅಧ್ಯಾತ್ಮದಲ್ಲಿ ಇದ್ದೀನಿ ಅನ್ನೋ ಅಹಂಕಾರದ ಕೂತ್ಕೊಂಡ್ರೆ ಅವ್ನು ಮೋಕ್ಷ ಸಿಗಲ್ಲ. ಜೀವನದ ಮೊದಲ ವ್ಯಕ್ತಿ ಉತ್ತಮನಾಗಬೇಕು, ಅವನು ಅಹಿಂಸೆಯನ್ನ ಪ್ರತಿಪಾದನೆ ಮಾಡ್ಬೇಕು, ಪ್ರೀತಿಯನ್ನ ಪ್ರತಿಪಾದನೆ ಮಾಡ್ಬೇಕು, ಎಲ್ಲರ ಒಳಿತನ್ನೇ ಬಯಸ್ಬೇಕು. ಆ ರೀತಿ ತನ್ನ ಗುಣಗಳನ್ನ ತಿದ್ದಿಕೊಳ್ಳುತ್ತಾ ಹೋದವನ್ಗೆ ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ. ಹಾಗಾಗಿ ಎಲ್ಲರಲ್ಲೂ ಅಂತಹ ಆ ಕ್ಷಮೆ, ದಯೆ, ಸರಳತೆ ಮತ್ತೆ ಸತ್ಯ ಸೇವನೆ ಆಗ್ಲಿ, ಅಮೃತದಂತೆ ಸೇವನೆ ಆಗ್ಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.